ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ವಿಶೇಷ ಚೇತನ ರೋಗಿಯೊಬ್ಬರ ಆರೈಕೆ ಮಾಡಬೇಕಿದ್ದ ಮಹಿಳಾ ಸಿಬ್ಬಂದಿ ದುರ್ವರ್ತನೆ ತೋರಿ ನಿಂದಿಸಿರುವ ಆರೋಪ ಕೇಳಿಬಂದಿದೆ. ಅನಾರೋಗ್ಯದಿಂದ ಬಳಲುತ್ತಿರುವ ಕೂರ್ಗ್ ಬ್ಲಡ್ ಫೌಂಡೇಶನ್ ಸಂಸ್ಥಾಪಕರಾದ ಸಮೀರ್ ಫೆಬ್ರವರಿ ಹದಿನೇಳರ ಸೋಮವಾರ ಜಿಲ್ಲಾಸ್ಪತ್ರೆಯ ಎಮರ್ಜೆನ್ಸಿ ವಾರ್ಡ್ನಲ್ಲಿ ಚಿಕಿತ್ಸೆಗೆ ದಾಖಲಾಗಿದ್ದರು. ಸಮೀರ್ ಕೈಗೆ ಡ್ರಿಪ್ ಸೂಜಿ ಹಾಕುವಂತೆ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳಿಗೆ ಹಿರಿಯ ನರ್ಸ್ ತಿಳಿಸಿದ್ದಾರೆ. ಸಮೀರ್ ಅವರ ಕೈ ಸ್ವಾಧೀನ ಸರಿಯಿಲ್ಲದ ಕಾರಣ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳಿಂದ ಸೂಜಿ ಚುಚ್ಚಿಸದೆ ತಾವೇ ಚುಚ್ಚುವಂತೆ ನರ್ಸ್ ಬಳಿ ಸಮೀರ್ ಕೇಳಿಕೊಂಡಿದ್ದಾರೆ. ಈ ವೇಳೆ ಸಮೀರ್ ಮೇಲೆ ಸಿಬ್ಬಂದಿ ದರ್ಪ ತೋರಿದ್ದು ಅಲ್ಲದೆ ವಿದ್ಯಾರ್ಥಿಗಳಿಂದಲೇ ಎರಡು ಮೂರು ಬಾರಿ ಸೂಜಿ ಚುಚ್ಚಿಸಿ ನೋಯಿಸಿದ್ದಾರೆಂದು ಸಮೀರ್ ಆರೋಪಿಸಿದ್ದಾರೆ.
ನನಗೆ ಈ ಥರ ಶಿವರಿಂಗ್ ಆಗಿ ಒಂದು ಮೂರು ನಾಲ್ಕು ತಿಂಗಳಾಯಿತು. ಹುಟ್ಟುವಾಗದಿಂದಲೇ ಬಲಗೈ ಶಿವರಿಂಗ್ ಇದೆ. ಈಗ ಜಾಸ್ತಿಯಾಗಿ ಮೂರು ನಾಲ್ಕು ತಿಂಗಳಾಗಿದೆ. ಅದನ್ನ ನಾನು ಫುಲ್ಲು ನನಗೆ ಮೂರು ತಿಂಗಳಿಂದ ವಾಮಿಟ್ ಆಗೋದು ಆ ಥರ ಎಲ್ಲ ಆಗ್ತಾಯಿದೆ. ನೆನ್ನೆ ಇನ್ನೊಂದು ಸ್ವಲ್ಪ ಸೀರಿಯಸ್ ಆಯಿತು ಅಂತ ನಾನು ಡ್ರಿಪ್ ಹಾಕ್ಕೊಂಡು ಹೋಗುವ ಅಂತ ಬಂದೆ. ಬರುವಾಗ ಒಬ್ಬರು ನರ್ಸ್, ಸ್ಟಾಫ್ ನರ್ಸ್ ಕ್ಯಾಜುವಾಲಿಟಿದು, ಅವರು ಡ್ರಿಪ್ ಹಾಕಿ ಸೂಜಿ ಹಾಕೊಂಡು ಹೋಗಿ ಸ್ಟೂಡೆಂಟ್ ಜೊತೆ ಹೇಳಿದರು, ಡ್ರಿಪ್ ಸೂಜಿ ಹಾಕಿ ನಿಮಗೆ ಗೊತ್ತಲ್ಲ ಅಂತ. ನಾವಾಗ ಅವರಿಗೆ ಹೇಳ್ತೀನಿ, ಮೇಡಮ್ ನನ್ನ ಕೈ ಪ್ರಾಬ್ಲಮ್ ಇದೆ, ನೀವೇ ಹಾಕಿದರೆ ಒಳ್ಳೆಯದು ಮೇಡಮ್ ಅಂತ. ಫಸ್ಟ್ ಎರಡು ಸರ್ತಿ ಸ್ಟೂಡೆಂಟ್ ಹಾಕಿ ಚುಚ್ಚಿ ತೆಗ್ದು ನೋವು ಮಾಡಿರ್ತಾರೆ. ಫಸ್ಟ್ ನೋವಲ್ಲಿ ಬೆಂದೋಗಿದ್ದೀನಿ. ಮತ್ತು ಮೂರನೇ ಸತಿ ಹಾಕಿ ಚುಚ್ಚುತ್ತಾರೆ. ಚುಚ್ಚುವಾಗ ಚುಚ್ಚಿಬಿಟ್ಟು ಕೈ ಬಿಡಿ ಅಂತ ಹೇಳ್ತಾರೆ. ಕೈ ಬಿಡುವಾಗ ನನಗೆ ಕೈ ಓಪನ್ ಆಗ್ತಾ ಇದ್ದಿಲ್ಲ. ಅವಾಗ ನಾನು ಹೇಳ್ತೀನಿ, ಮೇಡಮ್ ಕೈ ಓಪನ್ ಆಗ್ತಿಲ್ಲ ಮೇಡಮ್, ನಿನಗೆ ಕೈ ಯಾರು ಓಪನ್ ಮಾಡೋಕೆ ಹೇಳಿದ್ದು, ಹುಚ್ಚ ನೀನು, ಹಾಗೆ ಹೀಗೆ ಅಂತ. ಅವಾಗ ನನಗೆ ಸಿಟ್ಟು ಬಂತು, ನಾನು ಚಾನಲ್ ತೆಗೆದು ತೆಗೆದು ಎಸ್ದು ಬಿಟ್ಟೆ. ಅದಾದಮೇಲೆ ಏನಾಯಿತು, ನಾನು ಫೇಸ್ಬುಕ್ಕಲ್ಲೆಲ್ಲ ಇದು ವಿಷಯ ಹಾಕಿದೆ, ಹಿಂಗೆಲ್ಲ ಆಗಿದೆ ಅಂತ. ಅದಾದಮೇಲೆ ಪ್ರಮೋದ್ ಟಿ ಎಚ್ ಅಂತ ಆ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ, ಇವ್ರ ಕಡೆಯಿಂದ ಮಾಡಿಸಿರ್ತಾರೆ. ಅವನು ಕುರ್ಚಿ ಬಿಟ್ಟು ಬಂದಿದ್ದ, ಕುರ್ಚಿ ಬಿಟ್ಟು ಬಂದುಬಿಟ್ಟು ಅಸಭ್ಯವಾಗಿ ವರ್ತಿಸಿದ್ದಾನೆ. ಅವನು ಅವ್ನು ಕುರ್ಟಿದ್ದು ಅವ್ನು ತಪ್ಪು, ಅವ್ನು ಕುರ್ಟಿ ಬಿಟ್ಟು ನರ್ಸ್ ಜೊತೆ ಅಸಭ್ಯವಾಗಿ ವರ್ತಿಸಿದ್ದು ಅವ್ನು ತಪ್ಪು. ಮತ್ತು ಅದಾದಮೇಲೆ ಏನು ಇದಿಲ್ಲ, ಅದಕ್ಕೆ ಟ್ರೀಟ್ಮೆಂಟು ಗೌರ್ಮೆಂಟ್ ಹಾಸ್ಪಿಟ್ಲು ಫಸ್ಟ್ ಚೆನ್ನಾಗಿತ್ತು. ಈಗ ನರ್ಸ್ಗಳು ಯಾರು ಸರಿ ಇಲ್ಲ, ಡಾಕ್ಟ್ರು ಸರಿ ಇಲ್ಲ, ನರ್ಸ್ಗಳು ಸರಿ. ಒಬ್ಬೊಬ್ಬರು ನರ್ಸ್, ಕೆಲವರು ಅಂತ ಇಲ್ಲ, ಒಂದೊಂದು ನರ್ಸ್ ಇರ್ತಾರೆ.
ಆಸ್ಪತ್ರೆ ಸಿಬ್ಬಂದಿಗಳ ವರ್ತನೆಯಿಂದ ಮನನೊಂದಿರುವ ಸಮೀರ್ ಮಂಗಳವಾರ ತನ್ನ ತಂದೆಯೊಂದಿಗೆ ಜಿಲ್ಲಾಸ್ಪತ್ರೆಗೆ ಆಗಮಿಸಿ ವೈದ್ಯಾಧಿಕಾರಿಗಳೊಂದಿಗೆ ಅಳಲು ತೋಡಿಕೊಂಡರು. ಸಿಸಿ ಕ್ಯಾಮೆರಾ ದೃಶ್ಯಾವಳಿಯ ಆಧಾರದಲ್ಲಿ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥ ಮಹಿಳಾ ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು.
ನಾನು ಚಾನಲ್ ಬಿಟ್ಟು ಎಸ್ತಿದ್ದೀನಿ, ಅದನ್ನ ಒಪ್ಕೊಂತೀನಿ. ಯಾಕೆ ಸರ್, ಕ್ಯಾನ ಹಾಕಿಬಿಟ್ಟು.
ಆಯ್ತಪ್ಪ, ನಂಗೆ ಅರ್ಥ ಆಯ್ತು, ನಿನ್ಗೆ ಹೇಳಿದ್ ನಂಗೆ ಅರ್ಥ ಆಯ್ತು. ನಿನ್ ತೊಂದರೆ ಆಗಿದೆ, ತೊಂದರೆ ಆಗದೆ ಇರೋ ಥರ ನಾವು ಅವ್ರಿಗೆ ಹೇಳ್ತೀವಿ ನಾವು.
ಅಲ್ಲ ಸರ್, ಈಗ ನಾವು ಇಲ್ಲಿ ಸೋಷಿಯಲ್ ವರ್ಕ್ ಕೂರ್ಗ್ ಬ್ಲಡ್ ಫೌಂಡೇಶನ್ ಅಂತ ಇಲ್ಲಿಗೆ ಎಷ್ಟೋ ಸಾವಿರ ಜನಕ್ಕೆ ನಾವು ಬ್ಲಡ್ ಅರೇಂಜ್ ಮಾಡ್ತಿರ್ಬೋದು, ಮಾಡ್ತಿದ್ದೀವಿ ಸರ್.
ಆಯ್ತು, ಹೌದೌದು ಹೌದು.
ಈಗ ನಮಗೆ ಈ ಥರ ಆಗುವಾಗ ಬೇರೆಯವ್ರಿಗೆ ಆಗಲ್ಲ ಅಂತ ಈ ಥರ ಮನಸ್ಸಲ್ಲಿದ್ದರೆ ಯಾವಾಗ ಬೇರೆಯವ್ರ ಗತಿ ಯಾವಾಗ?
ಇಲ್ಲಪ್ಪ, ನಾನು ಅವ್ರಿಗೆ ಹೇಳ್ತೀನಿ, ನಾನು ಅವ್ರಿಗೆ ಹೇಳ್ತೀನಿ. ನಾನು ಅವ್ರ ಕರೆದು ಬೆಳಗ್ಗೆ ಮಾತಾಡಿದ್ದೀವಿ, ನಾವೆಲ್ಲ ನೋಡಿದೀವಿ ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೀವಿ, ಅವೆಲ್ಲ ಲೆಟರ್ ಎಲ್ಲ ತಗೊಂಡಿದೀವಿ ನಾವು.
ಮತ್ತೆ
ನೀನು ಸಮೀರ್ ಸಾಮ್ ಸಮ್ಮು ನೀನೇನಾ ಇದನ್ನ ಮಾಡಿದ್ಯಲ್ಲಪ್ಪ, ಇದಕ್ಕೆ ನಾವು ಅವ್ರ ಹತ್ರ ಎಕ್ಸ್ಪ್ಲನೇಷನ್ ಕೇಳಿದೀವಿ.
ನಾನು ಸರ್. ಹೌದು ಸರ್. ಎಂತ ಸರ್?
ಆಲ್ರೆಡಿ ನಾವು ಕೇಳಿದೀವಿ, ನೀವು ಕೇಳೋದಕ್ಕಿಂತ ಮುಂಚೆನೇ ನಾವು ಕೇಳಿದೀವಿ.
ಹಾಂ.
ಇದು ಬಂದಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ನಾವು ಕೇಳಿದೀವಿ, ನಾವು ಮಾತಾಡ್ತೀವಪ್ಪ. ಅದೇನಾದ್ರು ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾವು ಮಾತಾಡ್ತೀವಿ.
ಇಲ್ಲ, ಅದು ಹಂಗೆ ಮಾ ಸರ್, ಇನ್ನೂ ನರದು ಇದು ಹೋಗಿಲ್ಲ ಸರ್.
ಅವನು ಚಿಕ್ಕದ್ರಲ್ಲಿ ಇರೋದು ಅದು.
ಅವಾಗ ಹೇಳ್ತಾನೆ ಸರ್, ನಾನು ಹಿಂಗಿರೋದಂತೆ ಕುರ್ಚಿ ಬಂದಿರೋದಂತ. ನನಗೆ ನಾನು ಇವತ್ತಿನ ಕಾಲ ಸತ್ತೋದ್ರೆ ಮೇನ್
ಈಗ ಒಂದು ಎರಡು ಮೂರು ತಿಂಗಳಾಯ್ತು.
ಏ, ನೀನ್ ಯಾಕೆ ಹಂಗಂತೀಯ?
ಕಾರಣನೇ ಅವರು.
ನೀನ್ ಯಾಕೆ ಹಂಗಂತೀಯ?
ನನಗೆ ಇದೆಲ್ಲ ಆಗಲ್ಲ ಸರ್, ಇದೆಲ್ಲ ನಾವು ಮೇನ್ ಕಾರಣನೇ ಅವರು.
ನೀನ್ ಯಾಕೆ ಹಂಗ್ ಮಾಡ್ಕಂತೀಯ? ತಲೆ ಕೆಡಿಸ್ಕೊಬೇಡ ನೋಡಪ್ಪ, ಇವೆಲ್ಲ ಬೇಡ, ನನ್ ಮಾತು ಕೇಳು. ನಿನಗೆ ಕೊಟ್ಟಿದ್ಯಾ ಅಲ್ವಾ, ನಾವು ಅದನ್ನು ಪರಿಶೀಲಿಸ್ತೀವಿ ಬಿಡು.
ಈ ವೇಳೆ ಚಿತ್ತಾರದೊಂದಿಗೆ ಮಾತನಾಡಿದ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಬೋಧಕ ಆಸ್ಪತ್ರೆಯ ಸ್ಥಾನೀಯ ವೈದ್ಯಾಧಿಕಾರಿ ಹಾಗೂ ನೋಡಲ್ ಅಧಿಕಾರಿಯಾದ ಡಾಕ್ಟರ್ ಸತೀಶ್ ವಿ ಶಿವಮಲ್ಲಯ್ಯ, ಈಗಾಗಲೇ ಮಹಿಳಾ ಸಿಬ್ಬಂದಿಯನ್ನು ಕರೆಸಿ ವಿಚಾರಿಸಲಾಗಿದೆ. ಎರಡೂ ಕಡೆಗಳಿಂದ ಆರೋಪ ಬಂದಿದ್ದು ತನಿಖೆ ನಡೆಸಲಾಗುವುದು. ಸಿಬ್ಬಂದಿ ತಪ್ಪು ಮಾಡಿರುವುದು ಸಾಬೀತಾದಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಸೋಷಿಯಲ್ ಮೀಡಿಯಾದಲ್ಲಿ ಏನು ನಮ್ಮ ಶುಶ್ರೂಷಕ ಅಧಿಕಾರಿಯಾದ ದಿವ್ಯಾ ಅವ್ರ ಮೇಲೆ ಸಮೀರ್ ಅವರು ಪೋಸ್ಟ್ ಹಾಕಿದ್ದಾರೆ, ಅದನ್ನು ನಾವು ನೋಡಿದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ಅದು ವೈರಲ್ ಆಗ್ತಾ ಇರೋ ತಕ್ಷಣ ನಾವು ಕ್ರಮ ಜರುಗಿಸೋಕೆ ಮುಂದಾಗಿದ್ದೀವಿ. ಅವ್ರ ಹತ್ರ ನಾವು ರೈಟಿಂಗಲ್ಲಿ ಎಕ್ಸ್ಪ್ಲನೇಷನ್ ಕೇಳಿದ್ದೀವಿ, ದಿವ್ಯಾ ಅವ್ರ ಹತ್ರ ಕರೆದು ಮಾತಾಡಿದ್ದೀವಿ ನಮ್ಮ ಚೇಂಬರಲ್ಲಿ. ಅದನ್ನು ನಾವು ಸಮೀರ್ ಅವ್ರಿಗೆ ಇವಾಗ ತೋರಿಸಿದ್ದೀವಿ, ಅದು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಖಂಡಿತ ಈ ಕ ಈ ವಿಷಯದಲ್ಲಿ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ತಪ್ಪು ಕಂಡು ಬಂದರೆ.
ಘಟನೆಗೆ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕಾರ್ಯನಿರ್ವಹಿಸುವ ಕೆಲವು ಸಿಬ್ಬಂದಿಗಳು ದುರಹಂಕಾರ ವರ್ತನೆ ತೋರಿ ರೋಗಿಗಳಿಗೆ ತೊಂದರೆ ನೀಡುವ ಪ್ರಕರಣಗಳು ಇವೆ. ಶಾಸಕರು ಆಗಾಗ್ಗೆ ಸರ್ಕಾರಿ ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ರೋಗಿಗಳ ಸಮಸ್ಯೆ ಆಲಿಸಬೇಕೆಂಬುದು ನಾಗರಿಕರ ಆಗ್ರಹವಾಗಿದೆ.